ಮಾಡಿದ್ಮೇಲೆ ಆ ಹಳ್ಳಕ್ಕೆ ನೀರು ಬಿಡೋದು ಅವ್ರು ಕಡಿಮೆ ಮಾಡಿದ್ರು. ನಮ್ಮ ಮಳೆ ಆದ ಹೊತ್ನ್ಯಾಗ ಅದ್ರ ನೀರು ಹಳ್ಳ ಹರಿತಿರ್ತಲ್ಲ, ಅದ್ರ ಜೊತೆ ಬಿಟ್ಬಿಟ್ಟಿರ್ತಾರೆ. ಅವಾಗಿಂದ ಅದು ಮತ್ತೆ ಅದು ಬಿಡೋದು ಬಂದ್ ಮಾಡ್ಯಾರ ಸರ್, 2-3 ವರ್ಷದಿಂದ.
ಹೇಳಿದೀನಿ ಅವ್ರಿಗೆ, ಅವರು ಬಿಡ್ತಾರೆ ಅಂತ ನಾವು ಕಂಡು ಹಿಡ್ಕೊಳಕ್ಕೆ 2 ತಿಂಗಳು 3 ತಿಂಗಳಿಗೆ ಒಂದ್ಸಲ
ಸರ್, ಮೇಲೆ ಅಲ್ಲಿ ಗುಡ್ಡದಾಗ.
ಈಗ ಸೀಸನ್ ಸ್ಟಾರ್ಟ್ ಆದಾಗಿಂದ season start end monthly
Where is the last time report?
Definitely.
ಇಷ್ಟೊತ್ತಿಗೆ ನನಗೆ ಅದು ಬರ್ಬೇಕಿತ್ತಲ್ಲ. No one told me that you check. I don't think you are doing. There is nothing like that. Mandate ಇರ್ಬೋದು, ಮ್ಯಾಂಡೇಟ್ ಇರ್ಬೋದು, mandate is implemented or not ಗೊತ್ತಿಲ್ಲ.
ಹಾ. ಸರ್, ಈಗ STPದು ಟ್ರೀಟೆಡ್ ಸ್ಯಾಂಪಲ್, STP treated sample, ಆಮೇಲೆ ಬೋರ್ವೆಲ್ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು
ಇಲ್ಲ, ಕ್ವಾಲಿಟಿ ನೀರು ಬರ್ತಿಲ್ಲ ಅಂದ್ರೆ you are the first person who knows that. ನೀನು ನಮ್ಗೆ ಎಚ್ಚರಿಕೆ ಕೊಟ್ರೆ ನಾವು ಲೋಕಲಿ ಏನ್ ಮಾಡ್ಬೇಕು ಅದ್ರ ಕ್ರಮ ತಗೊಂತೀವಿ. ನೀವು ಆಯ್ತು ಅವ್ರು ಬಿಡ್ತಾ ಇದ್ರೆ ಏನು ಸಮಸ್ಯೆ ಇಲ್ಲ, ಇಲ್ಲಿ ನೀರು ಜಾಸ್ತಿ ಇದೆ, ಡೈಲ್ಯೂಟ್ ಆಗ್ಬಿಡುತ್ತೆ, it does not effect much ಅಂತ ಹೇಳಿ ಆ ಥಿಯರಿಟಿಕಲ್ ಥಿಂಕಿಂಗ್ ಇದ್ರೆ ರಾಂಗ್.
ಈಗ ನಾಳೆ ಒಂದು ಸಲ
ಅಲ್ಲಿ ಅವ್ರಿಗೆ ಈಗ ಕಾಂಪೋಸ್ಟ್ಗೆ 3 ದಿನ ಬೇಕು, ಗದ್ದೆಗೆ ಒಂದು ವಾರ ಬೇಕು, ತಿಂಗಳಲ್ಲಿ 30 ದಿನ ಇದೆ, ಅವ್ರು 365 ದಿನ ನೀರು ಟ್ರೀಟ್ ಮಾಡ್ಬೇಕು. ಮಿಕ್ಕಿದ ದಿನ ಎಲ್ಲ ಹಾಕ್ತಾರೆ ನೀರು.
ಸರ್, ಈ ಕ್ರಷಿಂಗ್ ಸೀಸನ್ ಅಲ್ಲಿ ಅಷ್ಟೇ ETP operating. Crushing season ಬಿಟ್ರೆ
ನಾವು running running that is what ಆ ಪೀರಿಯಡ್ ಅಲ್ಲಿ ಅವರು ಹೇಗೆ dispose ಮಾಡ್ತಾರೆ, because sugar industry is water sludge.
fine.
ಆ ಹಳ್ಳದಲ್ಲಿರೋ sludge is it sugar discharge? What is the reason for probable?
ಪಾಚಿಗಡ್ಡೆ sir, ಈಗ ಹಸಿರಾಗಿದೆ. ಅದು ಏನು ಯಾವ ಕಾರಣಕ್ಕೆ ಐತೆ ಅನ್ನೋದೇನು ಸರ್ ಅದ್ರ ಬಗ್ಗೆ? ಮತ್ತು ರೈತರಿಗೆ ಈಗ ಅದ್ರ ಬಗ್ಗೆ ಕುಡಿಯೋದಕ್ಕೆ ಯೋಗ್ಯ ಐತೆ ಅಲ್ಲ? ಜೊತೆಗೆ ಈಗ ಬಿತ್ತನೆ ಬೆಳೆಗೂ ಕೂಡ ಅದನ್ನು ನೀರು ಬಿಡ್ತಾ ಇದ್ದಾರೆ. ಅದನ್ನು ವಿಸಿಟ್ ಮಾಡಿದ್ದೀರಾ ಇವತ್ತು? ಅದ್ರ ಬಗ್ಗೆ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಏನು ಹೇಳ್ತೀರಿ ಸರ್?
ಅದನ್ನು ನಿನ್ನೆ ಮತ್ತು ಇವತ್ತು 2 ದಿನ ನಾವು ಪರಿಶೀಲನೆ ಮಾಡಿಸಿದ್ದೀವಿ. ಜನಗಳಿಗೆ ಆತಂಕ ಏನು ಪಡೋದು ಬೇಕಾಗಿಲ್ಲ. ಈಗ ಆ್ಯಸ್ ಆಫ್ ನಾವು ಅದನ್ನು ನೀರನ್ನ ನಾವು ರೂರಲ್ ಡ್ರಿಂಕಿಂಗ್ ವಾಟರ್ ಸಪ್ಲೈಯಿಂದ ಟೆಸ್ಟಿಂಗ್ ಕಳಿಸಿದ್ವಿ. ಲ್ಯಾಬ್ ಟೆಸ್ಟ್ ಆಗಿ ಬರೋದು ಬಾಕಿ ಇದೆ. ಸೊ ಆಮೇಲೆ ಸಾರ್ವಜನಿಕರಿಗೆ ಇದನ್ನು ಕುಡಿಯೋ ನೀರಿಗೇನು ಇದನ್ನು ನೀರನ್ನು ನದಿ ನೀರನ್ನು ಬಳಸ್ತಾ ಇಲ್ಲ. ನಮಗೆ DBOಟಿಯಿಂದ ನೀರು ಡೈರೆಕ್ಟ್ಲಿ ಬಂದು ಅದು ಬೇರೆ ಫಿಲ್ಟರ್ ಆಗಿ ಬಂದು ನೀರು ಜನಗಳಿಗೆ ಕುಡಿಯೋ ನೀರಿಗೆ ಹೋಗ್ತಾ ಇದೆ. ಆದಾಗ್ಯೂ ದನ ಕರುಗಳನ್ನ ರಿವರ್ ನೀರನ್ನ ಕುಡಿಸ್ಬೇಡಿ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಮುಂಜಾಗ್ರತಾ ಕ್ರಮವಾಗಿ ನಾವು ನದಿ ಬಾರ್ಡರ್ನಲ್ಲಿ ಬರುವಂಥ ಐದಾರು ವಿಲೇಜ್ಗಳು ಲೈಕ್ ಗಂಗಾಪುರ, ಕೊರ್ಲಹಳ್ಳಿ, ಕಲ್ಲಿಕೆರೆವರೆಗೂ ಸಹ ನಾವು ಡಂಗುರ ಸಾರಿಸಿ ಕಕ್ಕೂರು, ಕೊರ್ಲಹಳ್ಳಿ ಮತ್ತು ಶೀರ್ ಎಂಥದ್ದು ಶೀರ್ನಹಳ್ಳಿ ಇಲ್ಲಿವರೆಗೂ ಸಹ ನಾವು ತಿಳಿಸಿ ಎಲ್ಲರಿಗೂ ಮಾಹಿತಿನ ಕೊಟ್ಟಿದ್ದಾವೆ.
ಹೆಸರು. ಹೆಸರು.
ಸೊ ಹಾಗಾಗಿ ಅದು ಟೆಸ್ಟ್ ಬಂದ ಮೇಲೆ ಅದು ಯಾಕೆ ಹಸಿರಾಗಿದೆ ಅಂದರೆ, ನ್ಯಾಚುರಲಿ ಯಾವಾಗಲೂ ಆಗ್ತಾ ಇತ್ತಂತ, ಹೋದ ವರ್ಷನೂ ಆಗಿತ್ತು ಅಂತಂತಂದ್ರೆ, ಈ ವರ್ಷ ಸ್ವಲ್ಪ ನೀರಿನ ಜಾಸ್ತಿ ಪ್ರಮಾಣ ನಿಂತಿರೋದ್ರಿಂದ, ನೀರು ಹರಿತಾ ಇಲ್ವಲ್ಲ, ಹಾಗಾಗಿ ನಿಂತಿರೋದ್ರಿಂದ ಪಾಚಿಕಟ್ಟೆ ಆಗಿರ್ಬೋದು ಅಂತಂದು ಕೆಲವು ರೈತರು ಅವರೇ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನು ಟೆಸ್ಟಿಗೆ ಕಳಿಸಿದ್ರೆ ಟೆಸ್ಟ್ ಬಂದ ಮೇಲೆ ಗೊತ್ತಾಗ್ತದೆ ಏನಾಗಿದೆ.
ಸರ್, ಇವಾಗ ಆದ್ರೆ ಪುನಃ ಈಗ
ಈ ಬ್ಯಾರೇಜ್ ಆ ಕಡೆಗೆ ಆಗಿಲ್ಲ, ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ನಮಗೆ ತುಂಗಭದ್ರದಿಂದ ಬ್ಯಾಕ್ ವಾಟರ್ ಆಗಿರೋದ್ರಿಂದ ನಮಗೆ ನೀರು ಇಲ್ಲಿ ಜಾಸ್ತಿ ಸ್ಟೋರೇಜ್ ಆಗ್ತದೆ. ನಮಗೆ ಆ ಕಡೆದಕ್ಕಿಂತ ಈ ಕಡೆದು ಜಾಸ್ತಿ ಸ್ಟೋರೇಜ್ ಇದೆ. ಸೊ ಹಾಗಾಗಿ ಇಲ್ಲಿ ಆಗಿರ್ಬೋದು ಅಂತ ಪ್ರಿಡಿಕ್ಷನ್ ಅಷ್ಟೇ. ಸೊ ಅದು ಇಂಥದ್ದೇ ಕಾರಣಕ್ಕಾಗಿದೆ, ಇದೇ ಕಾರಣ ಅದಕ್ಕೆ ಅನ್ನೋದಕ್ಕೆ ಯಾವುದು ಗೊತ್ತಾಗ್ತಿಲ್ಲ. ಅಕಸ್ಮಾತ್ ಏನಾದರೂ ಬೇರೆ ರೀಸನ್ ಅನ್ನೋದನ್ನ ನಾವೀಗ ಅದು ಟೆಸ್ಟ್ ಬಂದ ಮೇಲೇ ಗೊತ್ತಾಗಬೇಕು. ಸೊ ಟೆಸ್ಟಿಗೆ ಅಂತೂ ಕಳಿಸಿದ್ವಿ, ಇವತ್ತು ಲ್ಯಾಬ್ ಟೆಸ್ಟ್ ಬರ್ತದೆ.
ಮುಂಡರಗಿ ತಾಲೂಕಿನಲ್ಲಿರ್ತಕ್ಕಂಥ ತುಂಗಭದ್ರಾ ಏನದು?
ಎಲ್ಲರಿಗೂ ನಮಸ್ಕಾರಗಳು. ತುಂಗಭದ್ರಾ ನದಿ ನೀರದ್ದು ಪಾಚಿ ಕಟ್ಟಿರೋದ್ರ ಬಗ್ಗೆ ನಮಗೆ ಮಾಹಿತಿ ಬಂದ ತಕ್ಷಣ ನಾವು ನಿನ್ನೆ ಕೂಡ ವಿಸಿಟ್ ಮಾಡಿದ್ವಿ, ಇವತ್ತು ಬೆಳಿಗ್ಗೆ ಕೂಡ ವಿಸಿಟ್ ಮಾಡಿ ಬಂದಿದ್ದೀವಿ. ತುಂಗಭದ್ರಾ ನದಿ ಹಮಗಿ ಬ್ಯಾರೇಜ್ ಕೆಳಭಾಗದಲ್ಲಿ, ಅಂದರೆ ಕೊರ್ಲಹಳ್ಳಿ ಬ್ರಿಡ್ಜ್ ಹತ್ರ ಆಯಿತು, ಈ ಕಡೆ ಶೀರ್ನಹಳ್ಳಿ ಹತ್ರ ಆಯಿತು, ಸಿಂಗಟಲೂರು ಈ ಕಡೆ ಏನಿದೆ ಅಲ್ಲ ಅದೆಲ್ಲ ಪೂರ ಪಾಚಿ ಕಟ್ಟಿದೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗಾಗಲಿ ಜನ ಜಾನುವಾರುಗಳಿಗಾಗಲಿ ಯಾವುದೇ ರೀತಿ ಆ ನೀರು ಉಪಯೋಗಿಸಬಾರ್ದಂತ ನಾವು ನಮ್ಮದು ಅಭಿಪ್ರಾಯ. ಹಾಗೂ ಆ ನೀರು ಉಪಯೋಗಿಸೋದ್ರಿಂದ ಮುಂದೆ ಅನಾಹುತ ಆಗ್ಬೋದು ಅಂತ ನಾವು ಅನ್ನಿಸ್ತೈತಿ. ಇನ್ನು ಮುಂದುವರೆದು ನಾವೇನೀಗ ಗ್ರಾಮೀಣ ಪ್ರದೇಶಗಳಿಗೆ ನೀರು ಸಪ್ಲೈ ಮಾಡ್ತಾ ಇದ್ದೀವಿ, ಅದು ಹಮಗಿ ಬ್ಯಾರೇಜ್ ಮೇಲ್ಭಾಗದಲ್ಲಿದೆ. ಅಂದರೆ ಹಮಗಿ ಆ ಕಡೆ ಇದೆ, ಆ ಕಡೆ ನೀರು ಯಾವುದು ಕಲುಷಿತ ಆಗಿಲ್ಲ. ಮತ್ತು ನಾವೇನು ಗ್ರಾಮೀಣ ವಸತಿಗಳಿಗೆ ನೀರೇನು ಸಪ್ಲೈ ಮಾಡ್ತಾ ಇದ್ದೀವಿ, ಮುಂಡ್ರಿಗಿ ತಾಲೂಕಾಗಲಿ, ಗದಗ ತಾಲೂಕಾಗಲಿ, ಶಿರಹಟ್ಟಿ ತಾಲೂಕಾಗಲಿ, ಮತ್ತು ಮುಂಡ್ರಿಗಿ ಪಟ್ಟಣ, ಅಲ್ಲಿ ನಾವು ನೀರು ಸಪ್ಲೈ ಮಾಡ್ತಾ ಇರೋದು ಹಮಗಿ ಬ್ಯಾರೇಜ್ ಮೇಲ್ಭಾಗದಲ್ಲಿ ಅದು ಫಿಲ್ಟ್ರಾಗಿ ಬರ್ತಾ ಇದೆ. ಆ ನೀರು ಕುಡೀರಿ, ಇದು ನದಿ ಭಾಗದ್ದು ಯಾವುದು ನೀರು ಕುಡಿಬಾರ್ದು ಅಂತ ನಾವೊಂದು ವಿನಂತಿ ಮಾಡ್ತೀನಿ.
ಸರ್, ಈಗ ದನ ಕರುಗಳು ಕುಡಿತವು, ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಹೇಗೆ ಸರ್?
ಅದೇನಾಗಿದೆ ರೀ, ನೀರು ಪಾಚಿ ಕಟ್ಟೋದು ಸಾವಿರಾರು ಕಾರಣಗಳಿರ್ತಾವೆ. ಅದು ಒಂದು ನಾಲ್ಕೈದು ಕಾರಣ ಇರ್ತಾವೆ ಅದಕ್ಕೆ. ಒಂದು ಈಗ ಏನು ನಿಂತ ನೀರಿಗೆ ಏನು ನಮ್ದು ಹೀಟ್ ಬಂತಂದ್ರೆ ಅದಕ್ಕೂ ಅಲ್ಲಿಗೆ ಅದು ಪಾಚಿ ಕಟ್ಟುತ್ತೆ. ಮತ್ತು ಇವು ಏನು ಗೊಬ್ಬರ ರಾಸಾಯನಿಕ ಯೂಸ್ ಮಾಡ್ತಾರಲ್ಲ ಅದಕ್ಕೂ ಆಗ್ಬೋದು. ಮತ್ತು ಕಾರ್ಖಾನೆಗಳಿಂದ ಬಿಟ್ಟಿರೋದು ಅದನ್ನು ಕೂಡ ಆಗ್ತಿರ್ಬೋದು. ಅದಕ್ಕೆ ನಾಲ್ಕೈದು ಕಾರಣಗಳಿದಾವೆ. ಈಗ ಇದೇ ಕಾರಣದಿಂದ ಆಗೈತೆ ಅಂತ ಈಗ ಸದ್ಯ ಹೇಳೋಕ್ಕಾಗಲ್ಲ. ನಾವು ಕೂಡ ಅದು ಟೆಸ್ಟಿಂಗಿಗೆ ಕಳಿಸ್ಕೊಟ್ಟಿದ್ದೀವಿ, ವಾಟರ್ ಟೆಸ್ಟ್ ಸ್ಯಾಂಪಲ್ ಕಳಿಸ್ಕೊಟ್ಟಿದ್ದೀವಿ. ಅದು ಇವತ್ತು ಸಾಯಂಕಾಲ ತನಕ ಇಲ್ಲ, ನಾಳೆ ಬೆಳಿಗ್ಗೆ ನಮಗೆ ಅದು ಬರುತ್ತೆ. ರಿಪೋರ್ಟ್ ಬಂತಂದ್ರೆ ಅದು ಪೂರ ಮಾಹಿತಿ ಕೊಡ್ತೀನಿ. ಆ ಸಾರ್ವಜನಿಕರೇ ಆಗಲಿ ಜಾನುವಾರುಗಳೇ ಆಗಲಿ ಆ ನೀರು ಉಪಯೋಗಿಸ್ಬಾರ್ದಂತ ನಾವು ಒಂದು ಹೇಳ್ತೀನಿ. ಅದು ಮುಂದೆ ಏನಾದ್ರು ಸಮಸ್ಯೆ ಆಗ್ಬೋದು, ಆಗ್ಲಾರ್ದಂಗೆ ನೋಡ್ಕೊಳೋದು ನಮ್ಮ ಕರ್ತವ್ಯ ಆಗುತ್ತೆ. ಅದು ಯಾವುದು ಜಾನುವಾರುಗಳಿಗೂ ಕೂಡ ಅದು ನೀರು ಕುಡಿಯೋಕ್ಕೆ ಕೊಡೋಕೆ ಹೋಗ್ಬೇಡ್ರಿ ಅಂತ ನಾವು ಒಂದು ವಿನಂತಿ ಮಾಡ್ತೀನಿ. ಮತ್ತು ಈಗ ಕೊರಲಹಳ್ಳಿ ಪಂಚಾಯತಿ ಆಯಿತು, ಹೆಸರೂರು ಪಂಚಾಯತಿ ಆಯಿತು, ಮತ್ತು ಸಿಂಗಟಾಲೂರು ಪಂಚಾಯತಿ ಆಯಿತು.
ಸಿಂಗಟಲ್ಲೂರು.
ಆ ಭಾಗದಲ್ಲಿ ನದಿ ಭಾಗದ, ನದಿ ಪಾತ್ರದ ಗ್ರಾಮೀಣ ಏನು ಗ್ರಾಮಗಳಿದಾವು, ಅವ್ರಿಗೆಲ್ಲ ಅವು ನೀರಿಂದ ಆ ಉಪಯೋಗ ಅದು ಬಳಸೋಕ್ಕೂ ಕೂಡ ಅದು ನೀರು ಯೂಸ್ ಮಾಡಬೇಡ್ರಿ ಅಂತ ನನ್ನದೊಂದು ಅಭಿಪ್ರಾಯ ಅಂತ ನಾನು ಇಚ್ಛೆ ಪಡ್ತೀನಿ.
ಸರ್, ಈಗ ನೀರು ಟೆಸ್ಟ್ ಕಳಿಸಿದ ಮೇಲೆ ಗೊತ್ತಾಗ್ತದೆ ಯಾಕೆ ಈ ರೀತಿ ಆಗಿದೆ ಅನ್ನೋದು.
ನಾವದು ಕುಡಿಯೋಕೆ ಯೋಗ್ಯ ಐತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ ರೀ. ಅದು ಎದಕ್ಕಾಗಿದೆ ಅನ್ನೋದು ಅದು ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಅದಕ್ಕೆ ತಾಂತ್ರಿಕ ಮತ್ತು ಪರಿಶೀಲನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡ್ಬೇಕಾಗತ್ತೆ. ಅಂದ್ರೆ ಎಕ್ಸಾಕ್ಟ್ ಇದ್ರ ಸಂಬಂಧ ಆಗೈತೆ ಅಂತ ತಿಳ್ಕೊಳಕ್ಕೆ ಅದಕ್ಕೆ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಮಾಡ್ಬೇಕಾಗತ್ತೆ. ನಮ್ದೀಗ ನಾವೇನು ಟೆಸ್ಟ್ ಮಾಡಿದೀವಿ, ಅದು ಕುಡಿಯೋಕೆ ಯೋಗ್ಯ ಐತೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಆ್ಯಕ್ಚುಲಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಕುಡಿಯೋಕೆ ಯೋಗ್ಯ ಇಲ್ಲ ಅದು. ಅದು ಕೂಡ ಟೆಸ್ಟ್ ಕೊಟ್ಟು ಬಂದಿಂದ ನಾವು ಖಚಿತ ಮಾಹಿತಿ ಕೊಡ್ತೇವೆ, ಕೊಡೋಕೆ ಇದಾಗುತ್ತೆ.
ಒಟ್ಟಿನಲ್ಲಿ ನೋಡಿದಂಥ ಸಂದರ್ಭದಾಗ ಅದು ಇದರಿಂದನೇ ಈ ಥರ ಕಲುಷಿತ ಆಗಿದೆ ಅನ್ನೋಂಥದ್ದು ಇನ್ನೂ ಗೊತ್ತಾಗಲ್ಲ.
ಅದು ಒಂದು ನಾಲ್ಕೈದು ಕಾರಣ ಇರ್ತವೆ ಅದಕ್ಕೆ. ಈಗ ಸದ್ಯದ ಮಟ್ಟಿಗೆ ಇದರಿಂದ ಆಗೈತೆ ಅಂತ ನಾವು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ.
ರಿಪೋರ್ಟ್ ಬಂದ ಮೇಲೆ ಹೇಳ್ತಾರೆ.
ಹಾಂ.
ತಮ್ಮ ಹೆಸರು?
ಮಂಜುನಾಥ್ ಕಲಬುರಗಿ, ಪ್ರಭಾರಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ, ಮುಂಡರಗಿ.